ಇದು ಮೇಲಕ್ಕೆ ಧುಮುಕುವ ಜಲಪಾತ. ಈ ಭೂಮಿ ಅನೇಕ ನಿಗೂಢಗಳನ್ನು ಹೊಂದಿದೆ. ಅವೆಲ್ಲವೂ ನಮಗಿನ್ನೂ ಪರಿಚಿತವಾಗಿಲ್ಲ. ನೀರು ಹರಿಯುವುದು ಕೆಳಕ್ಕೆ, ಹಾಗೆಯೇ ಜಲಪಾತ ಧುಮುಕುವುದು ಕೂಡ ಕೆಳಕ್ಕೆ. ಆದರೆ ಇದಕ್ಕೆ ವಿರುದ್ಧವಾಗಿ ಮೇಲಕ್ಕೆ ನೀರು ಹರಿಯುವುದೆಂದರೆ ಅದೊಂದು ನಿಗೂಢ. ಹೀಗೇಕೆ ಎಂಬ ಪ್ರಶ್ನೆಗೆ ಉತ್ತರ ಕೂಡ ಕಷ್ಟ. ಭಾರತ ಇಂತಹ ಹತ್ತಾರು ವಿಸ್ಮಯ ನಿಗೂಢಗಳನ್ನು ಹೊಂದಿದೆ. ಅವುಗಳಲ್ಲಿ ಒಂದು ಮಹಾರಾಷ್ಟ್ರದಲ್ಲಿ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಇರುವ ನಾನೇಘಾಟ್ ಜಲಪಾತ. ಮುಂಬೈಯಿಂದ ಸುಮಾರು ಮೂರು ಗಂಟೆಗಳಷ್ಟು ಪ್ರಯಾಣ ಮಾಡಿದರೆ ಸಿಗುವ ಜಲಪಾತ ಇದು. ಪುಣೆಯ ಜುನ್ನಾರ್ ಬಳಿ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಉತ್ತರಕ್ಕೆ ಈ ಜಲಪಾತ ಇದೆ. ಇಷ್ಟಕ್ಕೂ ಈ ಜಲಪಾತದ ವಿಶೇಷ ಏನೆಂದರೆ ಇದು ಇತರ ಜಲಪಾತಗಳಿಗೆ ವ್ಯತಿರಿಕ್ತವಾಗಿ ಮೇಲ್ಮುಖವಾಗಿ ಧುಮ್ಮಿಕ್ಕುತ್ತದೆ. ಹೀಗಾಗಿ ಇದಕ್ಕೆ Reverse Waterfalls ಅಂದರೆ ಉಲ್ಟಾ ಜಲಪಾತ ಎಂದೇ ಹೆಸರಿದೆ. ಈ ಜಲಪಾತವನ್ನು ನೋಡಿ ತಮ್ ಕಣ್ತುಂಬಿಕೊಳ್ಳುವುದೇ ಒಂದು ಹಬ್ಬ. ಈ ಜಲಪಾತವನ್ನು ನೋಡಿ ಕಣ್ತುಂಬಿಕೊಳ್ಳುವುದೇ ಒಂದು ಹಬ್ಬ. ಆದರೆ ಈ ಜಲಪಾತದ ಬಗ್ಗೆ ಬಹುಮಂದಿಗೆ ಗೊತ್ತೇ ಇಲ್ಲ. ಈ ಜಲಪಾತ ಏಕೆ ಹೀಗೆ? ನೀರು ಕೆಳಕ್ಕೆ ಹರಿಯುವ ಬದಲು ಮೇಲಕ್ಕೆ ಏಕೆ ಹರಿಯುತ್ತದೆ ಎಂಬ ಪ್ರಶ್ನೆ ಸಹಜ. ವೈಜ್ಞಾನಿಕವಾಗಿ ಇದಕ್ಕೆ ಲಭಿಸಿರುವ ಉತ್ತರ ಏನು ಎಂದರೆ, ಜಲಪಾತದ ಕೆಳಗಿನ ಕಣಿವೆ ಭಾಗದಿಂದ ಮೇಲಕ್ಕೆ ಪ್ರಬಲವಾದ ಗಾಳಿ ಬೀಸುವುದಂತೆ. ಆ ಪ್ರಬಲ ಗಾಳಿಯ ಒತ್ತಡಕ್ಕೆ ಸಿಲುಕಿ ಜಲಪಾತದ ನೀರು ಕೆಳಕ್ಕೆ ಧುಮ್ಮಿಕ್ಕುವ ಬದಲು ಮೇಲ್ಮುಖವಾಗಿ ಧುಮ್ಮಿಕ್ಕುತ್ತದೆಯಂತೆ. ಏನೇ ಇರಲಿ, ಗಾಳಿ ನೀರಿನ ಈ ತಳ್ಳಾಟ ನೋಡುಗರ ಪಾಲಿಗೆ ಒಂದು ಅಪೂರ್ವವಾದ ನೈಸರ್ಗಿಕ ವಿದ್ಯಮಾನವೇ ಸರಿ.